ಶರ್ಮಾ ಅವರೇ, ಈ ಸ್ಥಿರ ಛಾಯಾಗ್ರಹಣದ ಒಂದು ಕ್ಷೇತ್ರದಲ್ಲಿ ನೀವು ಸಿನಿಮಾ ಕಲಾವಿದರನ್ನು, ಸಾಹಿತಿಗಳನ್ನು ಭೇಟಿ ಮಾಡಿದ್ದು, ಅವರ ಜೊತೆಗಿನ ಕ್ಷಣಗಳ ಬಗ್ಗೆ ಎಲ್ಲ ಕಳೆದ ಸಂಚಿಕೆಗಳಲ್ಲಿ ಮಾತಾಡಿದ್ದೀವಿ. ಅದಾದ ಮೇಲೆ ಛಾಯಾಗ್ರಹಣದ ಪಿತಾಮಹ ಟಿ ಎಸ್ ಸತ್ಯನ್ ಅವರ ಬಗ್ಗೆ ಕೂಡ ಕಳೆದ ಸಂಚಿಕೆಯಲ್ಲಿ ಬಹಳ ಮಾರ್ಮಿಕವಾಗಿ ನಿಮಗೆ ಬರೀ ಛಾಯಾಗ್ರಹಣದ ಪಾಠಕ್ಕಿಂತ ಹೆಚ್ಚಾಗಿ ಬದುಕಿನ ಪಾಠವನ್ನು ಕಲಿಸಿದರು, ಅದು ಎಷ್ಟು ಚೆನ್ನಾಗಿ ಕಲಿಸಿದ್ರು ಅದನ್ನು ನೆನೆಸ್ಕೊಂಡಿದ್ದೀರಿ. ಈಗ ರಾಜಕಾರಣಿಗಳ ಜೊತೆಯಲ್ಲಿ ಈ ಫೋಟೋ ತೆಗೆಯುವಂಥ ಸಂದರ್ಭ ಬಂದಾಗ ಬಂಗಾರಪ್ಪನವರು, ಇಂದಿರಾ ಗಾಂಧಿಯವರು ಇವರ ಚಿತ್ರಗಳನ್ನು ಸಹ ತೆಗೆದಿದ್ದೀರಿ ನೀವು. ಆ ಕ್ಷಣಗಳ ಬಗ್ಗೆ ಸ್ವಲ್ಪ ಜ್ಞಾಪಿಸ್ಕೊಳ್ಳೋಣ ಇವತ್ತು.
ಖಂಡಿತ. ಇದು ಇಂಥವೆಲ್ಲ ನಮ್ಮ ಬದುಕಿನಲ್ಲಿ ನಡೆದಿರ್ತಕ್ಕಂಥ ಘಟನಾವಳಿಗಳು ಎಲ್ಲೋ ತೆರೆ ಹಿಂದೆ ಹುತ್ತದೊಳಗಿನ ಹಾವಾಗಿ ಮಲಗಿರುತ್ತವೆ.
ಹಾಂ,
ನಿಮ್ಮಂಥವರು ಸ್ವಲ್ಪ ಪುಂಗಿ ಊದಿದ್ರೆ ಆ ಹಾವುಗಳು ಪುಸುಕುಟ್ಕೊಂಡು ಹೆಡೆ ಎತ್ತಿ ತನ್ನ ಕರೀತಾ ಇದ್ದಾರಲ್ಲ ಅಂತ ಆಚೆ ಬಂದು ಟಾಟಾ ಮಾಡುತ್ತವೆ, ಹಲೋ ಹೇಳುತ್ತವೆ.
ಯಾರೋ ಕರೀತಾ ಇದ್ದಾರೆ ಅಂತ ಆಚೆ ಬರ್ತವೆ.
ಹಾಗೆ ನೀವು ಒಂದೊಂದೇ ಒಂದೊಂದೇ ಕೇಳ್ತಾ ಇರುವಾಗ ನನ್ನಲ್ಲಿ ಮರೆಯಾಗ್ತಿರ್ತಕ್ಕಂತಹ ಅನೇಕ ವಿಚಾರಗಳು ಹೊರಗೆ ಬರ್ತಾ ಇವೆ. ಸದ್ಯಕ್ಕೆ ಸಂಬಂಧಪಟ್ಟ ವಿಷಯ ಆದರೆ ರಾಜಕಾರಣಿಗಳು ಅಂತ ಹೇಳಿದ್ರಿ.
ಹ್ಞೂ,
ರಾಜಕಾರಣಿಗಳಲ್ಲಿ ಎರಡು ಹೆಸರನ್ನು ತಾವು ಹೇಳಿದ್ರಿ. ನಾನು ನಿಮಗೆ ತಿಳಿಸಿದ ಹಾಗೆ ಬಂಗಾರಪ್ಪನವ್ರದ್ದು ಇಲ್ಲಿ ನಾವು ಪ್ರೇಕ್ಷಕರ ಜೊತೆ ಹಂಚ್ಕೊಳ್ಳೋದಕ್ಕೆ ಸೂಕ್ತವಾದಂತಹ ಸಂದರ್ಭಗಳನ್ನು ಆಯ್ಕೆ ಮಾಡಿಕೊಂಡಾಗ ಬಂಗಾರಪ್ಪನವ್ರದ್ದು ಒಂದು, ಇಂದಿರಾ ಗಾಂಧಿಯವ್ರದ್ದು ಒಂದು, ಅದೆರಡನ್ನೂ ಪ್ರತ್ಯೇಕವಾಗಿ ಹೇಳ್ಬೋದಷ್ಟು ವಿಷಯವೇ ಇದೆ.
ಹೌದು. ಹ್ಞೂ ಹ್ಞೂ,
ಸಾಧ್ಯವಾದರೆ ಒಂದರಲ್ಲೇ ಮುಗಿಸೋಕ್ಕೆ ಪ್ರಯತ್ನ ಮಾಡೋಣ.
ಆಯಿತು.
ನೋಡಿ, ನಾನು ಮೈಸೂರಿನಲ್ಲಿ ಫೋಟೋಗ್ರಫಿ ಸ್ಟುಡಿಯೋವನ್ನು ಇಟ್ಕೊಂಡಿದ್ದೆ.
ಹ್ಞೂ
ಅದರ ಜೊತೆಗೆ ಪ್ರಪ್ರಥಮ ಬಾರಿಗೆ ಇಡೀ Karnataka ದಲ್ಲಿ ಫೋಟೋಗ್ರಫಿಯನ್ನು ಒಂದು ಒನ್ ಟು ಒನ್ ಅಂತೀವಲ್ಲ ಹಾಗೆ ಪ್ರತ್ಯಕ್ಷವಾಗಿ ತರಬೇತಿ ನೀಡುವ ಒಂದು ಸಂಸ್ಥೆಯನ್ನು ಪ್ರಾರಂಭ ಮಾಡಿದೆ.
ಹಾಂ ಹಾಂ ಹ್ಞೂ ಹ್ಞೂ
ಒಂದು ವಿಚಾರದಲ್ಲಿ ನಾವು ಅನುಭವವನ್ನು ಪಡ್ಕೊಂಡು ವೃತ್ತಿಪರತೆಯನ್ನು ಪಡ್ಕೊಳ್ಬಹುದು, ಆದರೆ ಅದನ್ನು ಅಧ್ಯಾಪನ ಮಾಡಲಿಕ್ಕೆ ಅಧ್ಯಯನ ಒಂದು, ಅಧ್ಯಾಪನ ಮತ್ತೊಂದು.
ಹಾಂ, ಕಲಿಸ್ಕೊಡೋದು.
ಆ ಅಧ್ಯಾಪನ ಮಾಡಬೇಕಾದ್ರೆ ಅದಕ್ಕೊಂದು ಮಟ್ಟಿನ ಅರ್ಹತೆ ಬೇಕು, ಅದಕ್ಕೆ ಒಂದು ರೀತಿ ಅಧ್ಯಯನ ಬೇಕು.
ಹೌದು ಹೌದೌದು
ಮತ್ತೆ ಮೆಥಡಾಲಜಿ ಅಂತ ನಾವು ಹೇಳ್ತೀವಿ ಇತಿಹಾಸದಲ್ಲಿ, ಆ ಸಂಶೋಧನಾ ಮಾರ್ಗ ಅಂತೀವಲ್ಲ ಹಾಗೆ ಶಿಕ್ಷಣ ನೀಡತಕ್ಕಂಥ ಮಾರ್ಗ ಹೇಗೆ ಕಲಿಸ್ಬೇಕು, ಸಿಲೆಬಸ್ ಏನು, ಯಾವುದರ ಮೇಲೆ ನಾವು ಹೇಗೇಗೋ ಕಲ್ತ್ಕೊಂಡಿರ್ತೀವಿ, ಹಿತ್ತಲ ಬಾಗಿಲಿಂದ ಬಂದಿರ್ತೀವಿ, ಸೈಡ್ ಬಾಗಿಲಿಂದ ಹೋಗಿರ್ತೀವಿ.
ಹೌದು. ಹ್ಞೂ, ಹೇಗೆ ಕಲಿಸ್ಬೇಕು ಅನ್ನೋದು. ಹೌದೌದು ಹೌದು.
ಆದರೆ ವ್ಯವಸ್ಥಿತವಾಗಿ ಒಂದು ಶಾಸ್ತ್ರ ಅಂತ ಅದನ್ನು ಹೇಳ್ಕೊಡ್ಬೇಕಾದ್ರೆ ಹೇಗೆ ಹೇಗೆ ಹೋಗಬೇಕು ಅಂತ ಇರುತ್ತಲ್ಲ, ಅದು ಸಿಲೆಬಸ್ ನನಗೆ ಗೊತ್ತಿಲ್ಲ. ನಾನು ಸ್ವಂತ ಕಲ್ತ್ಕೊಂಡಿರೋನು. Studio ಇಟ್ಕೊಂಡು ಬದುಕಕ್ಕೆ ಎಷ್ಟು ಬೇಕೋ ಅಷ್ಟು ಮಾಡ್ತಿದ್ದೆ, ಕಲಾತ್ಮಕ ಚಿತ್ರಗಳನ್ನು ತೆಗಿತಾ ಇದ್ದೆ. ಆದರೆ ಇನ್ನೊಂದು ಶಾಲೆ ಓಪನ್ ಮಾಡಿ ಇದೇ ತರಹ ವಿದ್ಯಾರ್ಥಿಗಳಿಗೆ ಕಲಿಸ್ಬೇಕು ಅನ್ನೋ ಅಪೇಕ್ಷೆ ನನ್ನಲ್ಲಿ ಉಂಟಾದಾಗ ನನ್ನ ಹತ್ರ ಯಾವ ತರಹ ಅವರು ಕಲಿಸ್ಕೊಡೋದು, ಅದು ಒಂದು ದೊಡ್ಡ ಸಮಸ್ಯೆ ಆಯಿತು. ಆಗ ನಾನೇ ಮತ್ತೊಂದು ಸಲ New York Institute of Photography ಅಂತ ಹೇಳಿ ನ್ಯೂಯಾರ್ಕ್ನಲ್ಲಿ ಫೋಟೋಗ್ರಫಿಯನ್ನು ಅಂಚೆ ಮೂಲಕ ಕಲಿಸ್ಕೊಡ್ತಕ್ಕಂಥ ಒಂದು ಸಂಸ್ಥೆ ಇದೆ.
ಹ್ಞೂ ಹ್ಞೂ
ಆ ಸಂಸ್ಥೆಯ ಒಂದು ಶಾಖೆ ಲಂಡನ್ನಲ್ಲಿದೆ. ನಾನು ಆ ಲಂಡನ್ನಲ್ಲಿರ್ತಕ್ಕಂಥ ಸಂಸ್ಥೆಗೆ ದುಡ್ಡು ತೆತ್ತು, ಸಾವಿರಾರು ರೂಪಾಯಿ ತೆತ್ತು, ಅಂಚೆಯ ಮೂಲಕ ಅವರು ನನಗೆ ಪಾಠಗಳನ್ನು ಕಳಿಸಿ, ನಾನು ಅದರ ಮೂಲಕ ಕಲಿತು, ಅವರು ಮೊದಲನೇ ಪಾಠ ಯಾವುದು, ಎರಡನೇ ಪಾಠ ಯಾವುದು, ಯಾವುದಾದ್ಮೇಲೆ ಯಾವುದು ಹೇಳ್ಕೊಡ್ಬೇಕು ಅನ್ನೋ ವಿಧಾನವನ್ನು ಅರ್ಥ ಮಾಡಿಕೊಂಡು ಅವರು ಕೇಳಿರ್ತಕ್ಕಂಥ ಅಸೈನ್ಮೆಂಟ್ಗಳನ್ನೆಲ್ಲ ಮಾಡಿ ಕಳಿಸಿ, New York Institute of Photography N Y I ಅಂತಾರೆ, ನಾನು ಆ ಸಂಸ್ಥೆಯಲ್ಲಿ ಅಧಿಕೃತವಾಗಿ ಶಾಸ್ತ್ರೀಯವಾದ ಶಿಕ್ಷಣವನ್ನು ಪಡೆದೆ. ಆ ಪಡೆದ ನಂತರ ಮೈಸೂರಿನಲ್ಲಿ ನಾನು ಒಂದು ಶಾಲೆಯನ್ನು ಸ್ಥಾಪನೆ ಮಾಡಬೇಕು ಅಂತೇಳಿ ನನ್ನ ಫೋಟೋ ಸ್ಟುಡಿಯೋನಲ್ಲೇ ಒಂದು ಹತ್ತು ಜನ ವಿದ್ಯಾರ್ಥಿಗಳಿಗೆ ಜಾಹೀರಾತೆಲ್ಲ ಕೊಟ್ಟು ಹತ್ತು ಜನ ವಿದ್ಯಾರ್ಥಿಗಳು ಬಂದು ನನ್ನ ಹತ್ರ ತರಬೇತಿ ಪಡೆದು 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 ಹೋಗ್ತಾಯಿದ್ರು. ಹೆಣ್ಮಕ್ಳಿರ್ಬೋದು, ವಯಸ್ಸಾಗಿರೋರು ಇರ್ಬೋದು, ಯುವಕರಿರ್ಬೋದು, ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳನ್ನು ಅಲ್ಲಿದ್ದಾಗ ತರಬೇತಿ ಮಾಡಿದ್ದೀನಿ. ಹಾಗಾಗಿ ಇಂತಹ ತರಬೇತಿಗಳು ಮುಗಿದಾಗ ಒಂದು ಮೂರು ತಿಂಗಳು ಒಂದು ಕೋರ್ಸು, ಭಾನುವಾರ ಭಾನುವಾರ ಮಾತ್ರ ಕೋರ್ಸ್ ಮುಗಿದ ಮೇಲೆ ಯಾವ್ದಾದ್ರು ನಂಜನಗೂಡು ಅಥವಾ ಶ್ರೀರಂಗಪಟ್ಟಣ ಇಂಥ ಕಡೆಗಳಿಗೆ ಪ್ರಾಯೋಗಿಕವಾಗಿ ಅಲ್ಲಿರ್ತಕ್ಕಂಥ ಸಂದರ್ಭಗಳನ್ನು, ವಾಸ್ತುಶಿಲ್ಪಗಳನ್ನು ಚಿತ್ರಿಸೋದು ಹೇಗೆ, ಬೆಳಕು ನೆರಳುಗಳು ಹೇಗೆ ಅನ್ನೋದನ್ನು ಸ್ಟುಡಿಯೋದಲ್ಲಿ ತೋರಿಸೋದು ಬೇರೆ, ಹೊರಗಡೆ ತೋರಿಸೋದು ಬೇರೆ, ಅದಕ್ಕೋಸ್ಕರ ಕರ್ಕೊಂಡು ಹೋಗ್ತಾ ಇದ್ದೆ. ಈ ರೀತಿ ಒಂದು ಸಲ ನಂಜನಗೂಡಿನಲ್ಲಿ ಕರ್ಕೊಂಡು ಹೋಗಬೇಕು ಅಂಥೇಳಿ ಎಲ್ಲ ವಿದ್ಯಾರ್ಥಿಗಳನ್ನು ಎಲ್ಲರೂ ಏಳು ಗಂಟೆಗೆ ಬಂದ್ಬಿಡ್ರಪ್ಪ ಅಂಥೇಳಿ ಒಂದು ಜಿ ವ್ಯಾನ್ ಮಾಡಿಕೊಂಡು ಏಳು ಗಂಟೆಗೆ ಎಲ್ಲ ನಮ್ಮ ಮನೆ ಹತ್ರ ಸೇರಿದ್ವಿ. ಹೊರಟಾಗ ಮೊದಲು ತಿಂಡಿ ತಿನ್ನಬೇಕು, ತಿಂಡಿ ತಿಂದು ಮುಗಿಸ್ಬಿಟ್ಟು ಮುಂದಿನ ಪ್ರಯಾಣ ಬೆಳೆಸಬೇಕು ಅನ್ನುವಾಗ ಮೈಸೂರಿನಲ್ಲಿ ಆ ರಮ್ಯಾ ಹೋಟ್ಲ್ ಅಂತ ಒಂದಿದೆ, ಆ ವಿಶ್ವವಿದ್ಯಾನಿಲಯದ ಹೊರಗಡೆ ಇರ್ತಕ್ಕಂಥ ಜಾಗ. ಆ ರಮ್ಯಾ ಹೋಟ್ಲಲ್ಲಿ ತಿಂಡಿ ತಿನ್ನೋಣ ಸರ್, ಆಯ್ತಪ್ಪ ನಡೀರಿ ಅಂದ್ಬಿಟ್ಟು ಎಲ್ಲ ಸೀದಾ ಹೋದ್ವಿ. ಎಲ್ಲ ಅಲ್ಲಿ ವ್ಯಾನನ್ನು ಹೊರಗಡೆ ನಿಲ್ಲಿಸ್ಬಿಟ್ಟು ನಮ್ಮ ಪಾಡು ನಾವು ಹೊರಗಡೆ ಹೋದ್ವಿ. ನನ್ನ ಜೊತೆ ಹತ್ತು ಜನ ಪಟಾಲಮ್ಮಗಳಿದ್ದಾರೆ. ನಾನು ಸ್ವಲ್ಪ ಚಳಿಗಾಲ ಬೇರೆ, ಬೆಳಗ್ಗೆ ಏಳು ಗಂಟೆಗೆ ಹೊರಟಿರೋದಲ್ವ, ಶಾಲೆಗೆಲ್ಲ ಹೊದ್ಕೊಂಡಿದ್ದೀನಿ. ನಮ್ಮ ಪಾಡು ನಾವು ಮುಂದೆ ಹೋದರೆ ನಾವು ಒಳಗಡೆ ಪ್ರವೇಶ ಮಾಡೋದೇ ತಡ, ಒಳಗಡೆಯಿಂದ ಯಾರೋ ಒಬ್ಬ ಓಡ್ ಬಂದ. ಓಡ್ ಬಂದು ಸರ್ ಸರ್ ನಮಸ್ಕಾರ ಸರ್ ನಮಸ್ಕಾರ ಸರ್, ಇಲ್ಲಿ ಬನ್ನಿ ಸರ್ ಇಲ್ಲಿ ಬನ್ನಿ ಸರ್ ಇಲ್ಲಿ ಬನ್ನಿ ಸರ್ ಅಂತ ನಮ್ಮನ್ನು ಕರಿತಾ ಇದ್ದಾನೆ. ನಮ್ಮ ವಿದ್ಯಾರ್ಥಿಗಳೆಲ್ಲ ಇದೇನಪ್ಪ ಇಷ್ಟೆಲ್ಲ ವ್ಯವಸ್ಥೆ ಮಾಡಿದ್ದಾರೆ ಇವರು ಅಂತ ಅಂದ್ಕೊಂಡ್ರು. ನಾನು ಕೂಡ ಅನ್ನೋ ತರಹ, ಹಾಂ ಯಾವ ಕಡೆಪ್ಪ ಅಂದೆ. ಅಷ್ಟೊತ್ತಿಗೆ ಇನ್ಯಾವನೊಬ್ಬ ಓಡ್ ಬಂದು ಅವನಿಗೆ ಬೆಂದ್ಮೇಲೆ ಪಟ್ಟದ ಹೊಡೆದು, ಹೇಯ್ ಬರೀ ಅಂತ ಕರ್ಕೊಂಡು ಹೋದ. ಆಮೇಲೆ ನಾವು ಅಯ್ಯೋ ಏನಪ್ಪ ಹೀಗಾಗೋಯ್ತಲ್ಲ, ನಡ್ರಪ್ಪ ಎಲ್ಲ ಹೋಗೋಣ ಅಂತ ಇನ್ನೊಂದು ಕಡೆ ಎಲ್ಲ ಹೋಗಿ ಅಲ್ಲೊಂದು ಜಾಗದಲ್ಲಿ ಕೂತ್ಕೊಂಡ್ವಿ. ಇದೇನು ಹೀಗಾಗೋಯ್ತಲ್ಲ ನನಗೆ ಮುಖಭಂಗ. ಸರಿ, ವಿದ್ಯಾರ್ಥಿಗಳೆಲ್ಲ ಬಂದರು, ಅವ್ರಿಗೂ ಆಶ್ಚರ್ಯ ಆಯಿತು. ಸರಿ ಕೂತ್ಕೊಂಡ್ವಿ ಅಷ್ಟೆ. ಕೂತ್ಕೊಂಡು ಏನು ಹೇಳೋದಪ್ಪ ಅಂತ ನಾವು ಮಾತಾಡ್ತಾ ಇದ್ದರೆ ಅಷ್ಟರಲ್ಲೇ ಎರಡು ಮೂರು ನಾಲ್ಕು ಕಾರ್ಗಳು ಬಂದ್ಬಿಟ್ಟು ಬುರ್ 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 ಅಂತ ಒಳಕ್ಕೆ ಬಂದ ತಕ್ಷಣ ಇವರೆಲ್ಲ ಎದ್ದು ಓಡಿದ್ರು. ಆಮೇಲೆ ಒಂದು ಕಾರ್ ಒಳಗಿಂದ ಮುಖ್ಯಮಂತ್ರಿ, ಅಂದಿನ ಮುಖ್ಯಮಂತ್ರಿ ಬಂಗಾರಪ್ಪನವರು ಕೆಳಗಿಳಿದ್ರು. ಬಂಗಾರಪ್ಪನವ್ರು ಹೇಳಿದ ತಕ್ಷಣ ಇವರೆಲ್ಲ ಹೋಗಿ ನನಗೇನು ಮಾಡಿದ್ರು ರಿಹರ್ಸಲ್ಲು, ಆ ರಿಹರ್ಸಲ್ನ ಫೈನಲ್ ಪ್ಲೇ ಮಾಡಿದ್ರು. ಸರ್ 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 ಬನ್ನಿ ಸರ್ ಬನ್ನಿ ಸರ್ ನಮಸ್ಕಾರ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳೆಲ್ಲ ವಾ ಸರ್ ಇದಕ್ಕೆ ಅವರು ನಿಮ್ಮನ್ನು ಅದ್ಯಾಕೆ ನನ್ನನ್ನು ಹಾಗೆ ಅಂದ್ಕೊಂಡ್ರು ಅಂದರೆ, ಬಂಗಾರಪ್ಪನವರು ಚಿತ್ರದಲ್ಲಿ ಅವ್ರು ನೋಡಿರ್ತಾರೆ, ನಾ ಎದುರುಗಡೆ ನನ್ನ ನೋಡ್ತಾರೆ.
ಹೌದು,
ಕೆಲವರು ಹೇಳ್ತಾ ಇದ್ರು ಕೂಡ ನಿಜ, ಈಗಲೂ ಆ ಚಿತ್ರ ಇಟ್ಕೊಂಡಿದ್ದೀನಿ, ತಮಗೂ ಸಹ ತೋರಿಸ್ತೀನಿ. ಬಂಗಾರಪ್ಪನವರು ನನಗೂ ಸ್ವಲ್ಪ ಹೋಲಿಕೆ ಇದೆ ಅನ್ನೋದು ಅದರಲ್ಲಿ ಅವತ್ತಿನ ದಿವಸ ಇತ್ತು, ಕಾಣಿಸ್ತಾ ಇತ್ತು.
ಇದೆ ಹೌದು,
ಹಾಗಾಗಿ ಆತ ನನ್ನನ್ನು ಆ ರೀತಿ ತಪ್ಪು ತಿಳ್ಕೊಂಡಿದ್ದಾಗಲಿ ಬಂದಿದ್ದಾಗಲಿ ಏನು ಆಶ್ಚರ್ಯ ಇಲ್ಲ. ಎಲ್ಲ ಸೇರಿ ನಗಾಡಕ್ಕೆ ಶುರು ಮಾಡಿದ್ವಿ. ತಕ್ಷಣ ಬಂಗಾರಪ್ಪನವರು ಸೀದಾ ಅವ್ರ ಪಾಡವರು ಹೋದರು. ಅಲ್ಲಿ ಯಾವುದೋ ಒಂದು ಬೆಂಚಿನಲ್ಲಿ ಕೂತ್ಕೊಂಡ್ರು ನಾಲ್ಕು ಜನ. ಅಲ್ಲಿ ಅವರು ತಿಂಡಿ ಎಲ್ಲ ಶುರು ಮಾಡಿದ್ರು.
ನಾನು ಈ ಸಂದರ್ಭ ಎಲ್ಲ ನೋಡಿದವನು, ಒಂದು ನಿಮಿಷ ಕೂತ್ಕೊಳ್ರಿ ಇಲ್ಲಿ ಅಂತ ಫ್ರೆಂಡ್ಸ್ಗೆಲ್ಲ ಹೇಳ್ಬಿಟ್ಟು ವಿದ್ಯಾರ್ಥಿಗಳಿಗೆ, ಓ ಬನ್ನಿ ಒಂದು ನಿಮಿಷ ಬರ್ತೀನಿ ಅಂದ್ಬಿಟ್ಟು ಸೀದಾ ಹೋಗಿ ಅವ್ರು ತಿಂತಾ ಇದ್ದಾರಲ್ಲ, ಸರ್ ನಮಸ್ಕಾರ, ನನಗೇನು ಯಾರೋ ಪ್ರೆಸಿಡೆಂಟ್ ಆದರೂ ಮಾತಾಡೋದ್ರ ಬಗ್ಗೆ ಗೌರವಯುತವಾಗಿರುವಾಗ ಹಿಂದೆ ಮುಂದೆ ಹಿಂಜರಿಕೆ ಯಾಕೆ ಬೇಕು, ನಂಗೆ ಸ್ವಲ್ಪ ಅನುಭವ ಇರೋದು, ಸರ್ ನಮಸ್ಕಾರ ಅಂದೆ.
ಹ್ಞೂ
ಓ ನಮಸ್ಕಾರ, ಬನ್ನಿ ಬನ್ನಿ ಬನ್ನಿ, ಚೆನ್ನಾಗಿದ್ದೀರಾ ಕೇಳಬೇಕಾದ ರೀತಿ ಅಷ್ಟೆ. ಹ್ಞೂ ಸರ್ ಚೆನ್ನಾಗಿದ್ದೀನಿ ಸರ್, ಹಾಂ ನಿಮ್ಮ ಪರಿಚಯ ಅಂದರೆ, ಸರ್ ನಾನು ನಿಮ್ಮ ಶಿಷ್ಯರು ಮೈಸೂರಿನಲ್ಲಿ ಕಾರ್ಪೊರೇಷನ್ ಕಮಿಷನರ್ ಆಗಿದ್ದಾರೆ, ಯ ವಾಸುದೇವಯ್ಯ ಅಂತ, ದೇವತಾ ಮನುಷ್ಯ ನನ್ನ ದೃಷ್ಟಿಲಿ ಅವರು ಇವತ್ತಿಲ್ಲ, ಅವರು ತೀರ್ಕೊಂಡಿದ್ದಾರೆ. ಅವರು ಬಂಗಾರಪ್ಪನವರ ಕೃಪಾಶ್ರಯದಲ್ಲಿ ಇದ್ದಂತಹ ಒಬ್ಬ K A S officer Mysuru corporation commission.
ಹ್ಞೂ ಹ್ಞೂ
ಅದು ನನಗೊಂದು ಪಾಸ್ಪೋರ್ಟ್ ಆಗಿತ್ತು ದೊಡ್ಡವ್ರ ಜೊತೆ ಹೋಗೋಕ್ಕೆ.
ಹ್ಞೂ ಹ್ಞೂ ಹ್ಞೂ
ಆ ಧೈರ್ಯದ ಮೇಲೆ, ಸಾರ್ ನಿಮ್ಮ ಸ್ನೇಹಿತರಿದ್ದಾರಲ್ಲ ಎಂ ವಾಸುದೇವಯ್ಯನವರು, ಹಾಂ ವಾಸುದೇವಯ್ಯ ಹೇಳಿ ಹೇಳಿ ಹೇಳಿ, ಅವರು ನಾವು ಬಹಳ ಆತ್ಮೀಯರು ಸರ್, ದಿನ ಬೆಳಗಾದರೆ ಜೊತೆಲಿ ಹೋಗ್ತಿರ್ತೀವಿ. ಅಯ್ಯೋ ಬನ್ನಿಪ್ಪ ಕೂತ್ಕೊಳ್ಳಿ ನಾನು, ಇಲ್ಲ ಇಲ್ಲ ನಾನು ಕೂತ್ಕೊಳ್ಳಲ್ಲ, ತಮ್ಮ ಖಾಸಗಿ ಸಮಯವನ್ನು ನಾನು ದುರುಪಯೋಗ ಪಡಿಸ್ಕೊಳ್ಳಲ್ಲ, ಒಂದು ವಿಷಯ ಹೇಳಲಿಕ್ಕೆ ಬಂದೆ, ನಿಮ್ಗೊಂದು ನಮಸ್ಕಾರ ಮಾಡಿಬಿಟ್ಟು ಹೋಗೋಣ ಅಂತ. ನೀವು ನನ್ನನ್ನು ಕಂಡ್ರೆ ಜನ ಎಲ್ಲ ಏನು ಬಹಳ ಆಶ್ಚರ್ಯ ಪಡ್ತಾರೆ, ಬಂಗಾರಪ್ಪನವರೇ ಬಂದಿದ್ದಾರೆ ಅನ್ನೋ ಥರ ಕೆಲವರು ಅದೇ ಥರ ಪ್ರಶ್ನೆ ಮಾಡ್ತಾರೆ, ನನ್ನನ್ನು ನೋಡ್ತಾರೆ ಜನ, ನಿಮ್ಮಿಂದ ನಂಗೆ ತೊಂದರೆ ಆಗ್ತಿದೆ ಸರ್ ಅಂತ ಹೇಳಿದೆ.
<laughs>
ಮೊದಲೆತ್ಕೋತಾನೆ ತೊಂದರೆ ಆಗ್ತಿದೆ ಸರ್, ಸಣ್ಣ ತೊಂದರೆ ಆಗ್ತಿದೆ ಅಂದೆ. ಏನು ಹೇಳಿ ಅಂದರು.
ಹ್ಞೂ ಹ್ಞೂ
ಆಮೇಲೆ ಇದನ್ನು ಹೇಳಿದೆ, ಸರ್ ಈ ಥರ ಅಂತ. ಆವಾಗ ಜನ ನಿಮ್ಮನ್ನು ನೋಡ್ತಾರಲ್ಲ, ಆವಾಗ ನಿಮಗೆ ಗೌರವ ಕೊಡ್ತಾರೋ ಇಲ್ಲ ಅಂಗಿಪಟ್ಟಿ ಹಿಡ್ಕೊಳಕ್ಕೆ ಬರ್ತಾರೋ?
<laughs> ಹಾಂ
ಬಂಗಾರಪ್ಪನವ್ರ ಮನಸ್ಸನ್ನು ಅದು ಯಾಕೆ ಹಾಗೆ ಬಂತೋ ಗೊತ್ತಾಗಲ್ಲ, ಅದೊಂದು ಹಾಸ್ಯ ಪ್ರಜ್ಞೆ ಅಂತ ಅನ್ಕೋತೀನಿ.
ಹೌದೌದೌದು.
ಅವರು ಸಂಗೀತವನ್ನು ಕೂಡ ಅಭ್ಯಾಸ ಮಾಡಿದ್ದಾರೆ.
ಹ್ಞೂ
ಬಾಲ್ಯದಲ್ಲಿ ನನಗೆ ಪರಿಚಯ ಇರೋ ಒಬ್ಬರು ಗುರುಗಳ ಹತ್ರ ಹಿಂದೂಸ್ತಾನಿ ಸಂಗೀತ ಕಲ್ತ್ಕೋತಿದ್ದಾರೆ, ಚಾಮರಾಜಪೇಟೆಯಲ್ಲಿ ಇದ್ದರು ಅವರು ಸಂಗೀತ ಗುರು.
ಹ್ಞೂ ಹ್ಞೂ ಹ್ಞೂ
ಇವತ್ತಿಗೂ ಅವ್ರ ಕಥೆನೂ ನನ್ನ ಹತ್ರ ಇದೆ, ಅದನ್ನು ಹೇಳ್ತೀನಿ ಯಾವಾಗಲಾರು.
ಹ್ಞೂ
ಸೊ ಸರ್ ಸರ್ ಹಾಗೆಲ್ಲ ತಪ್ಪು ಮಾತಾಡೋದು ಬೇಡ, ನನ್ನನ್ನು ಕಂಡು ಕೂಡಲೇ ಗೌರವ ಕೊಡ್ತಾರೆ, ನಮಸ್ಕಾರ ಮಾಡ್ತಾರೆ, ನಿಮ್ಮನ್ನೇ ನೋಡಿದಷ್ಟೇ then enjoy it ಐಸೆ ಅಂದರು ಅವ್ರ ಭಾಷೆಯಲ್ಲಿ ಹೇಳಿದಾಗ.
ಹ್ಞೂ ಹ್ಞೂ
ಸರಿ ಅಷ್ಟೇ, ಎರಡು ಮಾತಾಡಿದ ಕೆಲಸ ತಾವು ತೊಗೊಳ್ಳಿ, ನಾನು ತಮ್ಗೆ ಹೇಳಕ್ಕೆ ಬಂದೆ, ವಾಸುದೇವಯ್ಯನವ್ರ ಬಗ್ಗೆ ಕೂಡ ಹೇಳಕ್ಕೆ ಬಂದೆ ಅಂತ ಹೇಳಿ ನನ್ನ ಪಡ ನಾ ಬಂದೆ, ಅವ್ರ ಪಡಕ್ಕೆ ಬಂದೆ. ಅಷ್ಟೊತ್ತಿಗೆ ನಮ್ಮ ಹುಡುಗರು ಸರ್ ಸರ್ ಗ್ರೂಪ್ ಫೋಟೋ ಅಂತ, ಓ ಈ ಥರ ಸರಿ ನಡೀರಿ ಅಂತ ಅಂದ್ಬಿಟ್ಟು ಪ ಬಂಗಾರಪ್ಪನವ್ರು ಎದ್ದು ಬಂದು, ನಮ್ಮದು ಇವತ್ತು ನಿಮ್ಗೆ ತೋರಿಸಿ ನಾ ಚಿತ್ರ ನಂತರ ಸಂಗ್ರಹದಲ್ಲಿದೆ, ನಮ್ಮ ವಿದ್ಯಾರ್ಥಿಗಳ ಸಮೂಹ, ಬಂಗಾರಪ್ಪನಲ್ಲಿ ನಾನು ನಿಂತ್ಕೊಂಡಿದ್ದೀನಿ. ಹೆಚ್ಚು ಕಡಿಮೆ ಯಾರು ಬಂಗಾರಪ್ಪ ಅಂತ ಗೊತ್ತಾಗದೇ ಇರುವಂತಹ ಸಂದರ್ಭಗಳು ಇರುವಂತಹ ಚಿತ್ರ ಇದೆ.
ಹ್ಞೂ
ಇಬ್ಬರು ಹೇರ್ ಸ್ಟೈಲು, ಕನ್ನಡಕ, ಮುಖಭಾವ ಅವತ್ತಿನ ದಿವಸಕ್ಕೆ ಕಾಕತಾಳೀಯವಾಗಂತೂ ಹಾಗೇ ಇತ್ತು.
ಹೌದು ಹೌದು.
ಹಾಗಾಗಿ ಈ ಒಂದು ಪ್ರಸಂಗ ರಾಜಕಾರಣಿಗಳಲ್ಲಿ ತೆಗೆದಿರತಕ್ಕಂಥವರಲ್ಲಿ ಬಂಗಾರಪ್ಪನವರ ಜೊತೆ ನಡೆದಿರ್ತಕ್ಕಂಥ ಈ ಒಂದು ಹೃದಯವಾದ ಪ್ರಸಂಗವನ್ನು ಈ ಸಮಯದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಿಮ್ಮ ದೂರವಾಣಿ ಸಂಖ್ಯೆನ ನಾನು ಇದರಲ್ಲಿ ದಾಖಲಿಸ್ಕೊಂಡಿದ್ದೀನಲ್ಲ, ಅದರ ಡಿ ಪಿನಲ್ಲಿ ಬಂಗಾರಪ್ಪನವ್ರ ಥರನೇ ಇರುವಂಥ ಫೋಟೋ ಹಾಕಿದ್ದೀರಿ.
ಅಯ್ಯೋ ರಾಮ, ಪರವಾಗಿಲ್ಲ, ನಿಮ್ಮಿಂದನೂ ಅದಕ್ಕೊಂದು ಸೀಲ್ ಸಿಕ್ಕಿದ ಮೇಲೆ
<laughs> ಮತ್ತೆ ಇಂದಿರಾ ಗಾಂಧಿಯವರ ಫೋಟೋ ತೆಗೆದಿದ್ದು.
ಇಂದಿರಾ ಗಾಂಧಿಯವರ ಚಿತ್ರ ತೆಗೆದಿರೋದೇ ನನ್ನ ಒಂದು ಭಾಗ್ಯ. ನೋಡಿ, ನಾನು ಈ ಗಣ್ಯರ ಚಿತ್ರದ ಬಗ್ಗೆ ಆಗಲಿ, ಚಲನಚಿತ್ರ ತಾರೆಯರ ಬಗ್ಗೆ ಆಗಲಿ ಚಿತ್ರ ತೆಗೆದಿದ್ದೀನಿ ಅಂತ ನಿಮ್ಮ ಹತ್ರ ಮಾತಾಡುವಾಗ ಯಾವುದೋ ಒಂದು ಸಮಾರಂಭದಲ್ಲಿ ಎಲ್ಲೋ ನಿಂತಿದ್ದಾರೆ, ನಾನು ಒಂದು ಮೊಬೈಲ್ ಇಟ್ಕೊಂಡು ಕ್ಲಿಕ್ ಮಾಡಿದೆ ಅನ್ನುವಂಥವ್ರು ಯಾರ ವಿಚಾರನೋ ತಮ್ಮ ಹತ್ರ ನಾನು ಹೇಳ್ತಾ ಇಲ್ಲ. ನಾನು ಮಾತಾಡ್ತಿರೋದು ಆ ವ್ಯಕ್ತಿಗಳ ಕಣ್ಣುಗಳು ನನ್ನ ಕಣ್ಣುಗಳು ನೇರ ಸಂಪರ್ಕಕ್ಕೆ ಬಂದು ನಾನು ಕೆಲವು ಕೊಡ್ತಕ್ಕಂಥ ನಿರ್ದೇಶನಗಳನ್ನು ಕೂಡ ಅವರು ಸ್ವೀಕರಿಸಿ ವಿಶೇಷವಾದ ಕ್ಯಾಮೆರಾದಲ್ಲಿ Exclusive ಅಂತೀವಲ್ಲ ಹಾಗೆ ಇದಕ್ಕೋಸ್ಕರವಾಗಿ ಪ್ರತ್ಯೇಕವಾಗಿ ತೆಗೆದಿರತಕ್ಕಂಥ ಚಿತ್ರಗಳ ವ್ಯಕ್ತಿಗಳ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ತಾ ಇದ್ದೀನಿ. ಆದ್ದರಿಂದ ಇಂತಹ ಒಂದು ಚಿತ್ರ ನನಗೆ ಇಂದಿರಾ ಗಾಂಧಿಯವರು ತೆಗೆಯುವ ಸಂದರ್ಭ ನನ್ನ ಭಾಗ್ಯ ಅಂತ ನಾನು ಕರುಣಿಸ್ಕೊಳ್ತೀನಿ. ನೋಡಿ, ನಾನು ಮೈಸೂರು ವಿಶ್ವವಿದ್ಯಾನಿಲಯದ ಒಬ್ಬ ಸಿಬ್ಬಂದಿಯಾಗಿ ಕೆಲಸ ಮಾಡ್ತಿದ್ದವನು. ಆ ವರ್ಷದಲ್ಲಿ ಎಂಬತ್ತೆರಡನೇ ಇಸ್ವಿಯಲ್ಲಿ ಅವರು ತೀರ್ಕೊಳ್ಳೋಕೆ ಒಂದು ನಾಲ್ಕು ತಿಂಗಳ ಮುಂಚೆ ಅವರು ಮೈಸೂರಿನ ವಿಶ್ವವಿದ್ಯಾನಿಲಯದಲ್ಲಿ ನಡ್ತಕ್ಕಂತಹ ಒಂದು national conference Indian institute science ಸಂಬಂಧಪಟ್ಟಂಗೆ ಒಂದು ಸಮ್ಮೇಳನ ನಡೆಯುತ್ತೆ. ಆ ಸಮ್ಮೇಳನದಲ್ಲಿ ಅಧ್ಯಕ್ಷತೆ ವಹಿಸಲಿಕ್ಕೆ ಅವರು ದೆಹಲಿಯಿಂದ ಬರ್ತಾರೆ. ಅದು ಮಾನಸಿಕ ಗೋತ್ರೆಯಲ್ಲಿ ನಡೆಯುತ್ತೆ. ಆ ಸಮಯದಲ್ಲಿ ನಾನೊಬ್ಬ ಛಾಯಾಗ್ರಾಹಕ ಆಗಿದ್ದರಿಂದ ನನ್ನನ್ನು ಛಾಯಾಗ್ರಹಣಕ್ಕೆ ನಿಯೋಜಿಸ್ತಾರೆ. ಆದರೆ ಕಾಕತಾಳೀಯವಾಗಿ ಅದೇ ಸಮಯದಲ್ಲಿ ನನ್ನ ಛಾಯಾಚಿತ್ರವೊಂದಕ್ಕೆ, ಕಲಾಚಿತ್ರಕ್ಕೆ ಪ್ರಶಸ್ತಿ ಬಂದಿರುತ್ತೆ ನ್ಯಾಷನಲ್ ಲೆವೆಲಲ್ಲಿ. ಅದು ನನಗೆ ಡೆಲ್ಲಿಲಿ ನನಗೆ ಪ್ರದಾನ ಮಾಡೋ ಸಂದರ್ಭನೂ ಬಂದಿರುತ್ತೆ. ಇದೆರಡರ ಮಧ್ಯೆ ನನಗೆ ಅವಕಾಶ. ಆದರೆ ಇನ್ನೊಂದು ಸಲ ನನಗೆ ಪ್ರಶಸ್ತಿ ಬರೋದು ಇಸ್ಕೊಳ್ಳೋದು ನಡೀಬಹುದು, ಆದರೆ ಇಂದಿರಾ ಗಾಂಧಿಯವರು ನನಗೆ ಸಿಕ್ಕೋದಿಲ್ಲ. ಆದ್ದರಿಂದ ಅವರನ್ನು ವೇದಿಕೆ ಮೇಲೆ ಚಿತ್ರಿಸುವ ಒಂದು ಸಂದರ್ಭ ಅಂತ ಹೇಳಿ ನಾನು ದೆಹಲಿಯನ್ನು ತಿರಸ್ಕರಿಸಿ ಇಲ್ಲಿನ ಒಂದು ಸಂದರ್ಭವನ್ನು ಸ್ವೀಕರಿಸಿ ಆ ಕಾರ್ಯಕ್ರಮಕ್ಕೆ ನಾನು ಭಾಗಿಯಾದೆ. ಭಾಗಿಯಾದಾಗ ಸೆಕ್ಯೂರಿಟಿ ಮೇಲೆ ಸೆಕ್ಯೂರಿಟಿ, ಇಂದಿರಾ ಗಾಂಧಿಯವರು ಆವತ್ತಿನ ದಿವಸದಲ್ಲೇ ಸ್ವಲ್ಪ ಸೆಕ್ಯೂರಿಟಿ ಜಾಸ್ತಿ ಇತ್ತು ಅವ್ರಿಗೆ.
ಹೌದು ಹೌದು ಹೌದು.
ಕೊನೆ ಕೊನೆ ದಿನಗಳು ನೋಡಿ, ಆ ದಿನಗಳಲ್ಲೇ ಅವ್ರದ್ದು ಮುಕ್ತಾಯ ಆಗಿರೋದು. ಆ ಸೆಕ್ಯೂರಿಟಿ ಮಧ್ಯ ಅವ್ರು ಬಂದು ಕೂತು ಸ್ಟೇಜ್ ಮೇಲೆ ಕೂತ್ಕೊಂಡು ಮಾತಾಡ್ತಿರುವಾಗ ಕೂತಿರುವಾಗ ಬೇರೆ ಯಾರೋ ಮಾತಾಡುವಾಗ ನಾನು ತುಂಬ ಚಪಲಚಿತ್ತನಾಗಿ ಅವರ ಫೋಟೋಗಳನ್ನು ದೂರದಿಂದ ತೆಗೆಯೋದಷ್ಟೇ ಸಾಧ್ಯ, ಹತ್ರಕ್ಕೆ ಹೋಗೋ ಹಾಗೇ ಇಲ್ಲ. ಅಂಥ ಸಂದರ್ಭದಲ್ಲೂ ನಾನು ತುಂಬ ಸಂದರ್ಭವನ್ನು ಮರೆತು ಹೀಗೆ ಹತ್ತಿರಕ್ಕೆ ಹೋಗಿ ಅವರು ಸಾಯಿಬಾಬಾ ಅವರದ್ದು ಒಂದು ಸಲ ಈ ಥರ ಭಾವುಕತೆಯಿಂದ ಹತ್ತಿರ ಹೋಗಿದ್ದು, ಅಲ್ಲಿ ನಡೆದಿರ್ತಕ್ಕಂಥ ಘಟನೆ ಕೂಡ ತುಂಬ ಅಪರೂಪವಾದದ್ದೇ. ಯಾವಾಗಲೂ ನೆನಪಿಸ್ತೀನಿ, ಈಗ ಬಂತು ನಿಲ್ಲಿಸ್ಲಿಕ್ಕಾಗಲಿಲ್ಲ, ಹೇಳ್ತಾ ಇದ್ದೀನಿ ಅಷ್ಟೇ. ಇಂದಿರಾ ಗಾಂಧಿಯವರ ಚಿತ್ರವನ್ನು ತೆಗೀಲಿಕ್ಕೋಸ್ಕರ ವೇದಿಕೆಯ ಮೇಲಿದ್ದಂಥ ಎರಡು ಮೆಟ್ಲನ್ನು ಹತ್ತಿ ಅವರ ಸಮದಾದ ಏನಿದೆ ಆ ಒಂದು ವೇದಿಕೆ ಅದರ ಮೇಲೆ ನಿಂತ್ಕೊಂಡು ತೆಗಿಯೋಕ್ಕೋಸ್ಕರ ಹೊರಟೆ. ತಕ್ಷಣ ಅವರ ಸೆಕ್ಯೂರಿಟಿಯವರು no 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 ಅಂತ ಸ್ಟಾಪ್ ಮಾಡಿಸಿದ್ರು ನನ್ನ. ಮೇಲೆ ಹೋಗೋ ಹಾಗಿಲ್ಲ, ನೀವು ವೇದಿಕೆ ಮೇಲೆ ಹತ್ತಬಾರ್ದು, ಇಲ್ಲಿಂದಾನೇ ತೆಗೆದೆ ಅಷ್ಟೇ ಅಂತ. ಆವಾಗ ನಾನು ಹೀಗಂತ ಸಪ್ಮೋರೆ ಹಾಕ್ಕೊಂಡು ಮೇಡಮ್ ಮುಖ ಒಂದು ಸಲ ನೋಡಿದೆ. ಇಂದಿರಾ ಗಾಂಧಿ ಅವ್ರು ನೋಡ್ತಾನೇ ಇದ್ರು ನನ್ನನ್ನು.
ಹ್ಞೂ
ಸುಮಾರು ಒಂದು ಎಂಟು ಅಡಿ ದೂರದಲ್ಲಿರ್ಬೋದು. ನಾನು ಸಪ್ಪೆ ಮೋರೆ ಹಾಕ್ಕೊಂಡಿದ್ದು, ಹೀಗೆ ಮಾಡಿದ್ದು, ಮೇಡಮ್ ಮುಖ ನೋಡಿದ್ದು ಮಾಡಿದೆ. ಆವಾಗ ಅವನು ಸೆಕ್ಯೂರಿಟಿ ಅವ್ರ ಮುಖ ನೋಡ್ದ. ಆಗ ಮೇಡಮು ಹೀಗಂದರು.
ಹ್ಞೂ
ಶ್ರೀಮತಿ ಇಂದಿರಾ ಗಾಂಧಿಯವರು ತಡಿಬೇಡ, ಕಳಿಸು ಅವನನ್ನು ಅಂದರು. ಎಂಥ ಆಶೀರ್ವಾದ ನೋಡಿ ನನಗೆ.
ಹ್ಞೂ
ಅವರು ಅವ್ರ ಬಗ್ಗೆ ನಕಾರಾತ್ಮಕ ಸಕಾರಾತ್ಮಕ ಬೇಕಾದಷ್ಟಿರುತ್ತೆ, ನನಗದು ಸಂಬಂಧಪಟ್ಟಿದ್ದಲ್ಲ.
ಇರಲಿ ಇರಲಿ ಅದಿರಲಿ.
ನಾನು ರಾಜೀವ್ ಗಾಂಧಿಯವರ ಒಂದು ಪೋರ್ಟ್ರೇಟ್ ಮಾಡಿಟ್ಟಿದ್ದೀನಿ.
ಹ್ಞೂ
ಏನ್ರಿ ನೀವು ಕಾಂಗ್ರೆಸ್ನವ್ರ ಚಿತ್ರ ಮಾಡಿದ್ದೀರಾ? ನನಗೆ ಕಾಂಗ್ರೆಸ್ಸು ಇದೆಲ್ಲ ಪೋರ್ಟ್ರೇಟ್.
ಹ್ಞೂ
ರಾಜೀವ್ ಗಾಂಧಿಯವರ ಮುಖದಲ್ಲಿದ್ದಂತಹ ಒಂದು ಕಳೆ ನನ್ನ ಬಣ್ಣದಲ್ಲಿ ತೋರಿಸ್ಲಿಕ್ಕೆ ಬಹಳ ಶ್ರಮಪೂರ್ಣವಾದದ್ದು.
ಹ್ಞೂ
ಆ ಚಾಲೆಂಜನ್ನು ನಾನು ಮಾಡಿದ್ದೀನಿ ಅಂತ ಹೇಳಿ ಅದನ್ನು ಇಟ್ಕೊಂಡಿದ್ದೀನಿ.
ಹ್ಞೂ ಹ್ಞೂ
ಹಾಗಾಗಿ ಇಂದಿರಾ ಗಾಂಧಿಯವರನ್ನ ಎರಡು ಮೆಟ್ಲು ಹತ್ತದೆ, ಆ ಮೆಟ್ಲು ಸಮಕ್ಕೂ ಹೋಗಿ ನಿಂತ್ಕೊಂಡೆಮ್ಮ.
ಹ್ಞೂ
ನಿಂತ್ಕೊಂಡ ತಕ್ಷಣ ಅವರು ಕ್ಯಾಮ್ರಾನ ಒಂದು ಸಲ ನೋಡಿದ್ರು, ಆ ಕಡೆಗೂ ಪೋಸ್ ಕೊಡೋ ಥರ ಆಗಬಾರ್ದಲ್ಲ ಡಿಗ್ನಿಟಿಗಳು, ಅವಾಗ ಸ್ವಲ್ಪ ಆ ಕಡೆ ನೋಡೋ ಥರ ನೋಡಿದ್ರು.
ಹೌದೌದು.
ತಕ್ಷಣ ಒಂದೆರಡು ಚಿತ್ರ ತೆಗೆದು ಕ್ಯಾಮ್ರಾ ಸಮೇತ ಅವ್ರಿಗೆ ಹೊಂದಿಸಿ ಹಾಗೆ ಹಿಂದೆ ಮುಂದಾಗಿ ಮೆಟ್ಲು ಎಳ್ಕೊಂಬಂದೆ. ಯಾಕೆಂದರೆ ನಾವು ಮಹಾರಾಜರ ಕಾಲದ ಪರಿಚಯ ಇರೋರು, ದಸರಾ ಅರಸರ ದರ್ಬಾರನ್ನ ನಾನು ನೋಡ್ರು.
ಹ್ಞೂ ಹೌದು.
ಆ ಅರಸರ ದರ್ಬಾರ್ನಲ್ಲಿ ಈ ಬಂದಿರತಕ್ಕಂತಹ ಭಕ್ಷಿಗಳು ಏನೋ ಸಮ ಸಮರ್ಪಣೆ ಮಾಡಿಬಿಟ್ಟು ಬೆನ್ ತಿರುಗಿಸ್ಕೊಂಡು ಬಂದ್ಬಿಡೋದಿಲ್ಲ, ಹಿಂದಿಂದಕ್ಕೆ ಬರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದೊಂದು ಲಕ್ಷಣ, ಶಿಷ್ಟಾಚಾರ. ಹಾಗಾಗಿ ನಾನು ಇಂದಿರಾ ಗಾಂಧಿಗೆ ವಂದಿಸ್ಬಿಟ್ಟು ಕೆಳಗಡೆ ಇಳಿದೆ. ಅವ್ರಿಗೂ ಸಂತೋಷ ಆಗಿರಬೇಕು ಮನಸ್ಸಿನಲ್ಲಿ. ಆಗ ತೆಗೆದಿರ್ತಕ್ಕಂಥ ಚಿತ್ರ ಇವತ್ತಿಗೂ ನನ್ನಲ್ಲಿ ತುಂಬ ಜೋಪಾನವಾಗಿ ಸಂರಕ್ಷಿಸಲ್ಪಟ್ಟಿದೆ. ಅಪರೂಪದ ಚಿತ್ರ ಅದು. ಆದರೆ ಅದಾದ ಒಂದು ಎರಡು ತಿಂಗಳಿರಬಹುದು ಆ ದುರಂತನ ನಡೆದು ಆಕೆ ನಮ್ಮಿಂದ ಇಲ್ಲ ಆದರು. ಹಾಗಾಗಿ ಇದು ಕೂಡ ನನ್ನ ಛಾಯಾಗ್ರಹಣ ಕ್ಷೇತ್ರದಲ್ಲಿ ಒಂದು ಸ್ಮರಣೀಯವಾದ ಅನುಭವ ಅನ್ನೋದರಲ್ಲಿ ನನಗೆ ಸಾರ್ಥಕ್ಯ ಇದೆ.
ತಾವು ಈ ವಿಚಾರ ಹೇಳುವಾಗ ಎರಡು ಸಂಗತಿ ಹೇಳಿದ್ರಿ.
ದಯವಿಟ್ಟು.
ಒಂದು, ರಾಜೀವ್ ಗಾಂಧಿಯವರ ಫೋಟೋ ಕೂಡ ಇಟ್ಕೊಂಡಿದ್ದೀನಿ, ಇಂದಿರಾ ಗಾಂಧಿಯವರ ಫೋಟೋ ಕೂಡ ಇಟ್ಕೊಂಡಿದ್ದೀನಿ. ಇಲ್ಲಿ ಅವರ ಬಗ್ಗೆ ಸಕಾರಾತ್ಮಕ ನಕಾರಾತ್ಮಕ ಏನೇ ಇರ್ಬೋದು ಅಂತ. ನಮ್ಮ ವಾಹಿನಿಯಲ್ಲಿ ಕೂಡ ಅಷ್ಟೆ, ನಾವು ಯಾವುದೇ ರಾಜಕೀಯ ಪಕ್ಷಕ್ಕೆ ಬೆಂಬಲ ಕೊಡುವಂಥವರಲ್ಲ. ನಾವು ಸಾಮಾನ್ಯ ಪ್ರಜೆಗಳು, ಕನ್ನಡ ಸಂಸ್ಕೃತಿಗೆ, ಕನ್ನಡ ಭಾಷೆಗೆ, ಟೋಟಲ್ ಕನ್ನಡ ಅಂತ ಇಟ್ಕೊಂಡು ಹಾಂ ಅಲ್ಲ.
ಅಥವಾ ತಿರಸ್ಕರಿಸೋರು ಅಲ್ಲ, ತಿರಸ್ಕರಿಸೋರು ಅಲ್ಲ,
ಹಾಗಾಗಿ ನೋಡಿ, ಈಗ ನಾವು ಎಷ್ಟೋ ಸಂದರ್ಭಗಳಲ್ಲಿ ಹೇಳುವಾಗ ಕಾಂಗ್ರೆಸ್ ಪಕ್ಷದ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಇವತ್ತಿಗೂ ನಮಗೆ ಪ್ರಾತಸ್ಮರಣೀಯರು. ಅದೇ ರೀತಿಯಾಗಿ ನೆಹರು ನೆಹರು ಅವರು ಇಡೀ ರಾಷ್ಟ್ರದಲ್ಲಿ ಒಂದು ಔದ್ಯಮಿಕ ಕ್ರಾಂತಿಯನ್ನು ಮಾಡಿದಂಥವ್ರು. ಇಂದಿರಾ ಗಾಂಧಿಯವರು ಹಸಿರು ಕ್ರಾಂತಿಯನ್ನು ಮಾಡದೇ ಇದ್ದಿದ್ದರೆ, ಅಮೆರಿಕಾಗೆ ಸೆಡ್ಡು ಹೊಡೆದು ಹಸಿರು ಕ್ರಾಂತಿಯನ್ನು ಮಾಡದೇ ಇದ್ದಿದ್ದರೆ ಭಾರತದಲ್ಲಿ ತಿನ್ನೋದಕ್ಕೆ ಆಹಾರನೇ ಇರ್ತಿರಲಿಲ್ಲ ಅವತ್ತು.
ಖಂಡಿತ.
ಅದೇ ರೀತಿ ರಾಜೀವ್ ಗಾಂಧಿಯವರು ಈ ಸಂಪರ್ಕ ಕ್ಷೇತ್ರದಲ್ಲಿ ಅವರು ಕೆಲಸ ಮಾಡದೇ ಇದ್ದಿದ್ದರೆ ಇವತ್ತು ನಮಗೆ ಈ ಮೊಬೈಲ್ಗಳು, ಇದು ದೂರವಾಣಿ ಇವೆಲ್ಲ ಇಷ್ಟು, ನಾವು ಲ್ಯಾಂಡ್ಲೈನಿಗೆಲ್ಲ ಎಷ್ಟು ಕಷ್ಟಪಡ್ತಾ ಇದ್ವು ಒಂದು ಕಾಲದಲ್ಲಿ, ಗಂಟೆಗಟ್ಟಲೆ ಕ್ಯೂ ನಿಂತ್ಕೋಬೇಕಾಗಿತ್ತು, ತಿಂಗಳುಗಟ್ಟಲೆ ಕಾಯಬೇಕಿತ್ತು.
ತಂತ್ರಜ್ಞತೆ ತಂತ್ರಜ್ಞತೆ ಹೌದಪ್ಪ, ಹೌದು.
ಅಂಥದ್ದನ್ನು ಇವತ್ತು ನಮ್ಮ ಕೈಗೆ ಬರೋ ಹಾಗೆ ಮಾಡಿದ್ದಾರೆ. ಆದ್ದರಿಂದ ಪಕ್ಷಾತೀತವಾಗಿ, ಹೇಗೆ ಜಾತ್ಯತೀತ ಅಂತ ಹೇಳ್ತೀವಿ ಹಾಗೆ ಪಕ್ಷಾತೀತವಾಗಿ ಯಾವುದೇ ಪಕ್ಷದಲ್ಲಿ ಇರಲಿ, ಅಲ್ಲಿ ಒಳ್ಳೆ ಕೆಲಸ ಮಾಡಿದ್ರೆ ಪ್ರಜೆಗಳ ಕೆಲಸ ಮಾಡೋದಕ್ಕೆ ರಾಜಕಾರಣಿಗಳು ಇರಬೇಕು ಅನ್ನೋದು ನಮ್ಮ ಒಂದು ನಿಲುವು.
ಗುಣಗ್ರಾಹಿಗಳು.
ಅದಕ್ಕೆ ತಕ್ಕ ಹಾಗೆ ಯಾರೇ ಕೆಲಸ ಮಾಡಲಿ, ಅವರು ಯಾವುದೇ ಪಕ್ಷದವರಾಗಲಿ, ಅವರಿಗೆ ನಾವು ಗೌರವವನ್ನು ಕೊಡ್ತೀವಿ. ಹಾಗಾಗಿ ನಿಮ್ಮ ಆ ಭಾವನೆಯನ್ನು ಕೂಡ ನಾವು ಗೌರವಿಸ್ತೀವಿ.